ಇವತ್ತು ಸರ್ಕಾರದಲ್ಲಿ ಸಾವಿರಾರು ಕೋಟಿ ಹಣ ಬರುತ್ತೆ ರೈತರ ಉದ್ಧಾರಕ್ಕೋಸ್ಕರ. ಅವ್ರದ್ದು ಬೆಳೆ ಏನಾದರೂ ಹಾಳಾಯಿತು ಅಂತಂದರೆ, ಅವ್ರ ಹೊಲದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಏನಾದರೂ ಬಂದು ಅವ್ರ ಬೆಳೆ ಹಾಳಾಯಿತು ಅಂತಂದರೆ ಅದಕ್ಕೆ ಅಂತ ಸರ್ಕಾರದಿಂದ ಸಾವಿರಾರು ಕೋಟಿ ಮೀಸಲಾಗಿಟ್ಟು ಅದು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಕೊಟ್ಟು ಇನ್ಶೂರೆನ್ಸ್ ಕಂಪ್ನಿಯಿಂದ ರೈತರಿಗೆ ತಲುಪಿಸುವಂಥ ಜವಾಬ್ದಾರಿಯನ್ನು ಕೂಡ ಆಗಿರುತ್ತೆ. ಇನ್ಶೂರೆನ್ಸ್ ಕಂಪ್ನಿಯವರು ಆ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಸುಮಾರು ಆರಿಂದ ಆರೂವರೆ ಎಕರೆನಲ್ಲಿ ಬಾಳೆ ಹಾಕಿ ಇದ್ದಕ್ಕಿದ್ದಂಗೆ ಮಳೆ ಬಂದು ಎಲ್ಲ ಬಾಳೆನೂ ಕೂಡ ನಾಶ, ಸರ್ವನಾಶ ಆಗೋಗುತ್ತೆ. ಆನಂತರ ಇವರು ಲೋನ್ ತೊಗೊಂಡಂಥ ಬ್ಯಾಂಕ್ ಹತ್ರ ವಿಚಾರಿಸ್ತಾರೆ, ಬ್ಯಾಂಕ್ನವರು ನಾವು ಲೋ ನಾವು ನಿಮಗೆ ಪರಿಹಾರ ಕೊಡಲ್ಲ ಅಂತಾರೆ. ಇನ್ಶೂರೆನ್ಸ್ ಕಂಪ್ನಿಯವರು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ, ಏನೇನು ಕೂಡ ಏನಾಗಿದೆ ಅಂತಲೇ ಕೂಡ ಗೊತ್ತಿಲ್ಲ. ಅಲ್ಲಿ ಯಾವ ಯಾವ ಇನ್ಶೂರೆನ್ಸ್ ಕಂಪ್ನಿ ಈ ಜಿಲ್ಲೆಯಲ್ಲಿದೆ, ಯಾವ ಇನ್ಶೂರೆನ್ಸ್ ಕಂಪ್ನಿಯವ್ರ ಹತ್ರ ಇನ್ಶೂರೆನ್ಸ್ ಮಾಡಿಸ್ಬೇಕಾಗಿತ್ತು, ಯಾವುದು ಕೂಡ ಮಾಹಿತಿ ಇಲ್ಲ. ಆದರೆ ಆ ಮನುಷ್ಯ, ನಾನು ನೋಡಿ ಸರ್, ನಾನು ಬದುಕೋದಕ್ಕೆ ಅಂತ ನಾನು ಬಾಳೆ ತೋಟ ಹಾಕಿದ್ದೀನಿ, ಬಟ್ ನನ್ನ ಭಾಳ ನಾಶ ಆಯಿತು, ನನಗೆ ಇನ್ನೇನು ಮಾಡಲಿ, ಬದುಕೋದಕ್ಕಾಗಲ್ಲ, ನಾನು ಲೋನ್ ಕಟ್ಟಬೇಕು, ಏನು ಮಾಡೋದು ಸರ್ ಹೇಳ್ತಾ ಇದ್ದಾರೆ. ಇದು ಅನೇಕ ರೈತರಿಗೆ ಇದೇ ಥರ ಸಮಸ್ಯೆ ಆಗಿರುತ್ತೆ. ತಾವು ಬೆಳೆದಂಥ ಬೆಳೆ ಸರ್ವನಾಶ ಆದಾಗ ಇನ್ಶೂರೆನ್ಸ್ ಅವ್ರು ಯಾರು ಕೂಡ ಇನ್ಶೂರೆನ್ಸ್ ಕೊಡಲ್ಲ, ಕಂಪ್ನಿಯವ್ರು ಕೊಡಲ್ಲ. ಅದು ಇನ್ಶೂರೆನ್ಸ್ ಕಂಪ್ನಿಯವರು ಮಾತ್ರ ಸಾವಿರಾರು ಕೋಟಿ ಅಂತ ದುಡ್ಡು ಮಾಡ್ಕೋತಾರೆ ಟೆಂಡರ್ ತೊಗೊಂಡು. ದಯಾನಂದ್ ಅವರೇ, ಸೊ ನಿಮ್ಮ ಪೂರ್ತಿ ಹೆಸರು ದಯಾನಂದನ್ನ?
ಹೇಳಿ ಸರ್. ಮಾದೇವಸ್ವಾಮಿ ಬ್ರಾಕೆಟ್ ದಯಾನಂದ್.
ಓಕೆ. ನೀವು ಮೈಸೂರು ತಾಲೂಕು ಜಯಪುರ ಹೋಬಳಿ ಬಡನಪುರ ಗ್ರಾಮದವರು.
ಹೌದು ಸರ್.
ನೀವು ಆರು ಗುಂಟೆ ಆರು ಎಕರೆ ಇಪ್ಪತ್ತೈದು ಗುಂಟೆಯಲ್ಲಿ ನೀವು ಬಾಳೆ ಹಾಕಿದ್ರಿ, ಓಕೆನಾ?
ಹೌದು ಸರ್.
ಅಲ್ಲಿ ಮೂರು ಜನ, ನೀವು, ನಿಮ್ಮ ತಾಯಿ, ನಿಮ್ಮ ತಮ್ಮ ಸಬ್ ಸಪ್ರೇಟಾಗಿ.
ತಮ್ಮ ಮೂರು ಮಾಡಿರೋದು ಸರ್.
ಓಕೆ, ಒಟ್ಟು ಆರು ಲಕ್ಷದ ಆರು ಲಕ್ಷ ಲೋನ್ ತೊಗೊಂಡಿದ್ರಿ.
ಎಂಟು ಲಕ್ಷದ ಐವತ್ತು ಸಾವಿರ ಸರ್. ಎಂಟು ಲಕ್ಷದ ಐವತ್ತು ಸಾವಿರ ಲೋನ್ ತಗೊಂಡಿರೋದು ಲೋನ್ ತಗೊಂಡಿರೋದು ಸರ್.
ಎಂಟು ಎಂಟೂವರೆ ಲಕ್ಷ ರೂಪಾಯಿ ನೀವು ಲೋನ್ ತೊಗೊಂಡಿದ್ರಿ. ಈಗ ನಿಮ್ಮದು ಬಾಳೆ ತೋಟ ಎಲ್ಲ ನಾಶ ಆಯ್ತಲ್ಲ, ಸೊ ಹಣ ಬಂತ ಯಾಕೆ?
ಹೌದು ಸರ್. ಇಲ್ಲ ಸರ್, ಬಂದಿಲ್ಲ ಬಂದಿಲ್ಲ. ಹೋಗಿ ನೋಡಿದೆ, ಮತ್ತು ಎಲ್ಲ ಬಂದು ಮಾಧ್ಯಮದವರು ನೋಡಲಿ ಅಂತ ಬಿಟ್ಟೆ.
ಹ್ಞೂ
ಆದ್ರೂ ಯಾರೂ ನನಗೆ ಸ್ಪಂದಿಸಲಿಲ್ಲ. ರಾಜಕಾರಣಿ ಆಗ್ಬೋದು, ಮತ್ತೊಂದು ಇನ್ಶೂರೆನ್ಸ್ ಕಂಪ್ನಿಯವ್ರು ಆಗಿರ್ಬೋದು, ಯಾರೂ ನನಗೆ ಬಂದು ಏನು ಎತ್ತ ಅಂತ ನನ್ನ ಹತ್ರ ಬಂದು ಬಿಹೇವ್ ಮಾಡಿಲ್ಲ ಸರ್ ಅವರು.
ಹ್ಞೂ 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 ಈಗ ನೀವು ಎಂಟೂವರೆ ಲಕ್ಷ ಲೋನ್ ತೊಗೊಂಡ್ರಿ ಬ್ಯಾಂಕಿಂದ, ಯಾವ ಬ್ಯಾಂಕು?
Karnataka ಗ್ರಾಮೀಣ ಬ್ಯಾಂಕ್ ಸರ್.
ಬ್ಯಾಂಕ್ನವ್ರು ಏನು ಹೇಳ್ತಾ ಇದ್ದಾರೆ?
ಈಗ ಲೋನ್ ಕಟ್ಟಿ ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಇದ್ದಾರೆ ಸರ್.
ಹ್ಞೂ ಅವರು ಲೋನ್ ನೀವು ತಗೋಬೇಕಾದ್ರೆ ಅಲ್ಲಿ ಇನ್ಶೂರೆನ್ಸ್ ಕವರ್ ಆಗುತ್ತೆ ಅಂತ ಹೇಳಿರ್ಲಿಲ್ವಾ?
ಇಲ್ಲ ಸರ್, ಅವ್ರು ಏನು ಮಾತಾಡಲಿಲ್ಲ. ನಾನು ಒಂದು ಮಾತು ಕೇಳಿದೆ, ಅದಕ್ಕೇನು ಅವರು ಆನ್ಸರ್ ಮಾಡಲೇ ಇಲ್ಲ ಸರ್. ಬಾಳೆಗೆ ಇನ್ಶೂರೆನ್ಸು ಅನ್ನೋ ಮಾತೇ ಬರಲಿಲ್ಲ ಸರ್ ಅಲ್ಲಿ. ನಾನು ಕೇಳಿದೆ, ಇನ್ಶೂರೆನ್ಸ್ ಮಾಡ್ಬೋದಾ ಇದಕ್ಕೆ ಅಂತ, ಇಲ್ಲ ಬೆಳೆಗೆ ಏನಿಲ್ಲ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ Karnataka ಗ್ರಾಮೀಣ ಬ್ಯಾಂಕಿಂದ ನೀವು ಎಂಟೂವರೆ ಲಕ್ಷ ಲೋನ್ ತಗೋತೀರಾ.
ಲೋನ್ ತಗೊಂಡಿದ್ದೆ ಸರ್.
ಸೊ ಬಾಳೆ ಇನ್ನೇನು ಕೈಗೆ ಬರಬೇಕು ಅಷ್ಟರಲ್ಲಿ ಮಳೆ ಬಂದು ಎಲ್ಲ ಹಾಳಾಗುತ್ತೆ.
ಬರ್ಬೇಕು ಸರ್,
ಮತ್ತೆ ಬ್ಯಾಂಕ್ ಹತ್ರ ಹೋಗಿ ವಿಚಾರಿಸಿದಾಗ ಬ್ಯಾಂಕ್ನವರು ನಾನು ನಿಮಗೆ ನಾಶ ಆಗಿರೋದಕ್ಕೆ ಹಣ ಕೊಡಲ್ಲ ಅಂತಾರೆ.
ಕೊಡಲ್ಲ ಅಂತ ಹೇಳಿ.
ನೀವು ಯಾವುದು ಇನ್ಶೂರೆನ್ಸ್ ಅವ್ರು ಮಾಡೋ ಇನ್ಶೂರೆನ್ಸ್ ಮಾಡಿಸಿರ್ಲಿಲ್ವಾ?
ಇಲ್ಲ ಸರ್, ಮಾಡಿಲ್ಲ ಸರ್. ಬಂದೂ ಇಲ್ಲ ಸರ್. ನಾನು ಮಾಹಿತಿ ಕೊಟ್ಟರು ಅವರು ಬಂದೂ ಇಲ್ಲ. ನಮ್ಮ ಜಮೀನು ಬಂದು ಏನೂ ನೋಡಿ ಏನೂ ರೆಸ್ಪಾನ್ಸೇ ಮಾಡಿಲ್ಲ ಸರ್ ಅವರು.
ಹ್ಞೂ ಓಕೆ,
ಹೌದು ಸರ್.
ಬ್ಯಾಂಕ್ನವರು.
ಹೌದು ಸರ್.
ಓಕೆ, ಇನ್ಶೂರೆನ್ಸು ಬೇರೆ ಸಪ್ರೇಟಾಗಿ ಮಾಡಿ ಸರ್ಕಾರದಿಂದ ಹಣ ಬರುತ್ತಲ್ಲ, ಅದೇನು ಬರಲಿಲ್ವಾ, ಮಾಡಿಸ್ಲಿಲ್ವಾ?
ಏ ಹಾಂ ಇಲ್ಲ ಸರ್, ಇಲ್ಲ ಸರ್. ಅವ್ರು ಬಂದು ಮಾಹಿತಿನೇ ಕೊಡಲಿಲ್ಲ, ನಾವು ಮಾಡೋಕ್ಕೂ ಗೊತ್ತಾಗಲಿಲ್ಲ ಸರ್. ಅದರಿಂದ ನಾವು ಈ ಥರ ಆಗಿದ್ದೀವಿ, ಕಂಗಾಲಾಗ್ಬಿಟ್ಟಿದ್ದೀವಿ.
ಹ್ಞೂ ಓಕೆ, ಅಂದರೆ ನಿಮ್ಮ ಜಿಲ್ಲೆಯಲ್ಲಿ ಯಾವ ಇನ್ಶೂರೆನ್ಸ್ ಕಂಪನಿಯವರು ಕ್ರಾಪ್ಗೆ ಲೋನ್ ಪರಿಹಾರ ಕೊಡ್ತೀವಿ ಅಂತ ಹೇಳಿದರೆ ಅದು ಗೊತ್ತೇ ಇಲ್ಲ ನಿಮಗೆ, ವಿಷಯ ಗೊತ್ತಿಲ್ಲ.
ಯಾವುದು ಬ ಯಾ ಯಾವುದು ಬಂದಿಲ್ಲ, ವಿಷಯನೂ ಮುಟ್ಟಿಸಿಲ್ಲ ಸರ್. ಇದ್ದಿದ್ರೆ ಮಾಡೋಣ ಸರ್. ಈಗ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿ ನಾನು ಈ ಥರ ಕೂತು ನಾನು ಇವತ್ತು ಕಂಗಾಲು ಆಯ್ತಿರಲಿಲ್ಲ.
ಓಕೆ, ಹಾಂ, ಓಕೆ.
ಬಟ್ ಯಾವುದೂ ಮಾಹಿತಿ ಗಮನಕ್ಕೆ ಬಂದೇ ಇಲ್ಲ ಸರ್ ಇನ್ಸೂರೆನ್ಸ್.
ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೀರಾ?
ಹ್ಞೂ ಸರ್, ಮುಖ್ಯಮಂತ್ರಿ ಗಮನಕ್ಕೆ ತಗೊಂಬಂದೆ ಸರ್.
ಹ್ಞೂ
ಅವರೂ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ಹ್ಞೂ
ನಾನು ಕೇಳ್ಕೊಂಡೆ ಸರ್, ಹಿಂಗಿದೆ ಎಲ್ಲ, ಏನಾದ್ರು ಅತಿವೃಷ್ಟಿ ಅನಾವೃಷ್ಟಿ ಸ್ಕೀಮ್ ಇದ್ದರೆ ನಿಮ್ಮ ಕಡೆಯಿಂದ ಪರಿಹಾರ ಇದರಿಂದ ಏನಾದ್ರು ಒಂದು ಪರಿಹಾರ ಕೊಡಿಸ್ಕೊಡಿ ಸರ್, ಜೀವನ ಮಾಡೋಕ್ಕೊಂದು ದಾರಿ ಆಗುತ್ತೆ, ಇಲ್ಲಾಂದರೆ ತುಂಬ ಕಂಗಾಲಾಗಿದ್ದೀನಿ, ತುಂಬ ಕಷ್ಟದಲ್ಲಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಬ್ಯಾಂಕ್ ಲೋನ್ ಎಲ್ಲ ಮಾಡ್ಕೊಂಡು ಈ ಥರ ಮಾಡ್ಕೊಂಡು ನಾನು ತುಂಬ ತೊಂದರೆಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಸರ್, ನಾನು ಸಾಯೋ ಬದುಕು ಹೋರಾಟದಲ್ಲಿದ್ದೀನಿ ಅಂತ ಕೇಳ್ಕೊಂಡೆ ಸರ್.
ಹ್ಞೂ ಹ್ಞೂ ಇನ್ಶೂರೆನ್ಸ್ ಕಂಪನಿಯವರು ಒಂದು ನಾಲ್ಕೈದು ಕಂಪನಿಯವರು ಟೆಂಡರ್ ತೊಗೊಂಡಿರ್ತಾರೆ, ಒಂದು ಐದು ಕಂಪ್ನಿ ಟೆಂಡರ್ ತೊಗೊಂಡಿರ್ತಾರೆ.
ಯಾವುದೂ ಪ್ರಸ್ತಾಪ ಮಾಡಲಿಲ್ಲ ಸರ್. ಸರಿ ಸರ್.
karnataka ದಲ್ಲಿ ಯಾವುದೇ ರೈತರಿಗೆ ಏನೇ ಹಾನಿ ಹಾನಿ ಆದರೆ, ಬೆಳೆ ನಾಶ ಆದರೆ ಆ ಕಂಪ್ನಿ ಅದು ಗೊತ್ತಿಲ್ಲ.
ಈಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಕೇಳಿದ್ದೀರಾ? ಕೇಳಿದ್ದೀನಿ ಸರ್, ಆದರೆ ಅದು ಮಾಡೋಕ್ಕೆ ಯಾರೂ ಗೊತ್ತಿಲ್ಲ, ಗೊತ್ತಿಲ್ಲ, ಅದು ಗ್ರೀನ್ ಮಾಹಿತಿ ಬಂದೇ ಇಲ್ಲ ಸರ್.
ಬಟ್ ನಿಮಗೆ ಇದ್ರ ಬಗ್ಗೆ ಯಾವುದು ಮಾಹಿತಿ? ಓಕೆ, ಈಗ ಆರ್ ಟಿ ಸಿಲಿ ಏನಂತ ಮೆನ್ಷನ್ ಆಗುತ್ತೆ?
ಮಾಹಿತಿ ಕೊಟ್ಟಿದ್ರೆ ನಾನು ಮಾಡೋಣ ಸರ್. ಇದು ಆರ್ ಟಿ ಸಿಲಿ ಮೆನ್ಷನ್ ಆಗಿರೋದು ಅಂದರೆ ಲೋನ್ ಮಾತ್ರ ಆಗಿರೋ ಸರ್.
ಮಾಡೋಕ್ಕೆ ಮಾಹಿತಿನೇ ಬರಲಿಲ್ಲ, ಗೊತ್ತೂ ಇಲ್ಲ ಸರ್ ಮಾಹಿತಿ ಬಗ್ಗೆ.
ಅಲ್ಲಿ ಆರ್ ಟಿ ಸಿ ಮೆನ್ಷನ್ ಆಗಿರೋದು ಎಷ್ಟು ಅಮೌಂಟ್ ತಗೊಂಡಿದ್ದಾರೆ ಅಂತ ಮೆನ್ಷನ್ ಆಗಿದೆ ಆರ್ ಟಿ ಸಿಲಿ, ಬ್ಯಾಂಕಿಂದ ಎಷ್ಟು ಕೊಟ್ಟಿದ್ದೀವಿ ಇವ್ರಿಗೆ ಅಂತ.
ಓಕೆ ಓಕೆ ಸೊ ಅಲ್ಲಿ ಕೂಡ ನೀವು ಮೆನ್ಷನ್ ಮಾಡ್ಬೇಕಾ ಯಾವ ಬೆಳೆ ಅಂತ
ಬಾ ಬೆಳೆ ಅಂತ ಅಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಮಾರ್ಟ್ಗೇಜ್ ಮಾಡ್ಬೇಕಾದ್ರೆ ಬಾಳೆಗೆ ಲೋನ್ ತಗೋತೀವಿ ಅಂತ ಬೆಳೆ ದೃಢೀಕರಣ ಪತ್ರ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಾ?
ಹೌದು ಸರ್,
ಈಗ ಕಂಪ್ನಿಯವರಿಗೆ ಬಜೆಟಿಂದ ಸಾವಿರಾರು ಕೋಟಿ ದುಡ್ಡು ಇರುತ್ತೆ, ಆ ದುಡ್ಡು ನಿಮಗೆ ಬರಬೇಕು. ನಿಮಗೆ ಬರೋದಕ್ಕೆ ಅವ್ರು ಬಂದು ಹಳ್ಳಿಲಿ ಕೆಲಸ ಮಾಡಬೇಕು, ಅದು ಡಿಜಿಟಲೈಸ್ ಮಾಡಬೇಕು.
ಮಾಡ್ಬೇಕು ಸರ್ ಅವರು. ಹೌದು ಸರ್, ಅವರೇ ಮಾಹಿತಿ ತಗೊಂಡು ಬಂದು ನಮ್ಮ ರೈತರಿಗೆಲ್ಲ ಮನವಿ ಮಾಡಿದರೆ ಏನಾದರೂ ಒಂದು ಇದು ಮಾಡ್ಕೊಂಡು ಜೀವನ ಮಾಡೋಕ್ಕೆ ಆಸಕ್ತಿ ಹುಟ್ಟಿಸಿ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾವು ಇನ್ಸೂರೆನ್ಸ್ಗೆ ರೆಡಿ ಆಗೋಣ ಸರ್.
ಏನು ಹೇಳಿ? ಹ್ಞೂ ಹ್ಞೂ
ಅವ್ರು ಯಾವುದೂ ಮಾಹಿತಿನೂ ಕೊಟ್ಟಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೇನು ಇದು ಇನ್ಸೂರೆನ್ಸ್ ಮಾಹಿತಿ ಪ್ರಧಾನಮಂತ್ರಿ ವಿಮಾ ಯೋಜನೆ ಅಂತ ಯಾವುದೂ ಐಡಿಯಾನೇ ಕೊಟ್ಟಿಲ್ವಲ್ಲ ನಮಗೆ, ಯಾವ ಥರ ಗೊತ್ತಾಗಬೇಕಾಗತ್ತೆ ನಮಗೆ?
ಹ್ಞೂ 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 ಓಕೆ, ರಾಜ್ಯ ಸರ್ಕಾರದಿಂದಲೂ ಕೂಡ ಐದು ಕಂಪನಿಯವರು ಇನ್ಶೂರೆನ್ಸ್.
ಅವರು ಯಾವುದೂ ಮಾಹಿತಿ ಬಂದಿಲ್ಲ ಸರ್.
ಓಕೆ, ಇದೇನಾ karnataka ಗ್ರಾಮೀಣ ಬ್ಯಾಂಕು?
ಹೌದು ಸರ್, ಜೈಪುರ ಇದೆ ಸರ್.
ಎಲ್ಲಿರೋದು ಇದು? ಜೈಪುರ.
ಹೌದು ಸರ್.
ಅದು ಯಾವ ಹೋಬಳಿ, ಯಾವ ಜಿಲ್ಲೆ ಬರುತ್ತೆ?
ಮೈಸೂರು ಜ ತಾಲೂಕು, ಮೈಸೂರು ಹೋಬಳಿ, ಜಯಪುರ ಹೋಬಳಿ, ಬರ್ಡನ್ಪುರ ಗ್ರಾಮ.
ಓಕೆ, ಜೈಪುರ ಹೋಬಳಿ.
ಜಯಪುರ ಹೋಬಳಿ, ಮೈಸೂರು ತಾಲೂಕು, ಜಯಪುರ ಹೋಬಳಿ.
ಓಕೆ, ಈಗ ಒಟ್ಟು ಆರು ಎಕರೆ ಇಪ್ಪತ್ತೈದು ಗುಂಟೆ ಸಂಪೂರ್ಣ ನಾಶ ಆಗಿದೆ.
ಹ್ಞೂ, ಫುಲ್ ನಾಶ ಸರ್.
ಈಗ ಬ್ಯಾಂಕ್ನವರು ನಿಮ್ಮನ್ನ ಲೋನ್ ಕಟ್ಟಿ ಅಂತ ಹೇಳ್ತಾರೆ, ಏನು ಮಾಡ್ತಾರೆ?
ಈಗ ಮೊನ್ನೆ ಕರೆದಿದ್ರು ಸರ್ ನನ್ನನ್ನು, ಈ ಥರ ಮುಂದಕ್ಕೆ ಲೋನ್ ಕಟ್ಬೇಕು ನೀವು, ಈ ಥರ ಮಾಡಬೇಕು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಸರ್ ಹಿಂಗಾಗಿದೆಯಲ್ಲ ಅಂತ ಕೇಳಿದೆ.
ಹ್ಞೂ
ಅದಕ್ಕೇನು ನಮ್ಗೆ ಅದರ ಅವಶ್ಯಕತೆ ಹೇಳ್ಬೇಡಿಯಪ್ಪ, ನೀವು ಏನು ತಗೊಂಡಿದ್ದೀರ ಲೋನ್ನ ಪೇಮೆಂಟ್ ಮಾಡಿ ಅಂತ.
ಹ್ಞೂ ಸೊ ಹಾಗಾದರೆ ಬೆಳೆ ಅವರು ಲೋನ್ ಕೊಡೋದಕ್ಕೆ ಹಂಗಾರೆ ಯಾವುದೇ ಇನ್ಶೂರೆನ್ಸ್ ಇಲ್ಲ, ಸುಮ್ಮನೆ ಲೋನ್ ಕೊಡ್ತಾರೆ ಅಷ್ಟೇ.
ಏ ಇಲ್ಲ ಸರ್, ಇಲ್ಲ ಸರ್, ಅವರು ಅಷ್ಟೇ ಅಷ್ಟೇ, ಏನಾರು ಆಗಲಿ ಅವ್ರಿಗೆ ದುಡ್ಡು ಕಟ್ಬೇಕು, ಬಡ್ಡಿ ದುಡ್ಡು ಕಟ್ಬೇಕು ಅಷ್ಟೇ.
ಹೆಂಗಾರ ಹಾಳು ಬಿದ್ದೋಗ್ಲಿ ನಮ್ಗೆ ದುಡ್ಡು ಕಟ್ಟಬೇಕು.
ರೈತ ಅವನು ಹೊಲನಾರು ಮಾರಲಿ ಇಲ್ಲ ಪ್ರಾಣನಾರು ಕಳ್ಕೊಳ್ಳಿ, ದುಡ್ಡು ಬಡ್ಡಿ ಬೇಕಷ್ಟೇ.
ಹ್ಞೂ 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 ಈಗ ನಿಮ್ಮ ನಿಮ್ಮ ಕತೆ ಏನು ಹಾಗಾದರೆ?
ಈಗ ನಮ್ಮ ಮುಂದೆ ಜೀವನ ಏನು ಮಾಡಬೇಕು ಅಂತ ದಿಕ್ಕು ತೋರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಎರಡು ಮೂರು ತಿಂಗಳಿಂದ ಭಾರಿ ನೋವಲ್ಲಿ ನರಳಾಡ್ತಾ ಇದ್ದೀವಿ.
ಹ್ಞೂ ಎಂಟೂವರೆ ಲಕ್ಷ ನೀವು ಲೋನ್ ತೊಗೊಂಡಿದ್ರಿ, ಪ್ರಾಫಿಟ್ ಎಷ್ಟು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
ಹೌದು ಸರ್. ಎಂಟೂವರೆ ಲಕ್ಷ ನೋ ಲೋನ್ ತಗೊಂಡಿದ್ದೆ ಸರ್. ಪ್ರಾಫಿಟ್ ಬಂದು ನಲ್ವತ್ತೈದು ಲಕ್ಷ ಗಂಟ ಪ್ರಾಫಿಟ್ ಇಟ್ಕೊಂಡಿದ್ದೆ ಸರ್.
ಹ್ಞೂ
ತುಂಬ ಸೂಕ್ತವಾಗಿ ನಾವು ಆಗಿದ್ದರೆ ನಾವು ಯಾವುದೇ ಕಾರಣಕ್ಕೂ ಬ್ಯಾಂಕ್ನವ್ರಿಗೂ ಮೋಸ ಮಾಡ್ತಿಲ್ಲ, ಇಂಟ್ರೆಸ್ಟು ಎಲ್ಲ ಕಟ್ಟಿ ನಾವು ಸೂಕ್ತವಾಗಿ ನಡ್ಕೊಂಡು ಹೋಗೋಣ ಸರ್.
ಹ್ಞೂ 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 ಹ್ಞೂ
ಈ ಥರ ಆಗಿರೋದ್ರಿಂದ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಿರೋದು ಏನಪ್ಪ ಅಂದರೆ, ನಮ್ಗೆ ಏನಾದ್ರು ಒಂದು ಸಹಾಯ ಮಾಡಿ, ನಾನು ಕಂಗಾಲಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಸರ್.
ಹ್ಞೂ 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 ಓಕೆ, ನೀವು ಅಂದರೆ karnataka ದಲ್ಲಿ ಯಾವ ಇನ್ಶೂರೆನ್ಸ್ ಕಂಪ್ನಿ ಇದೆ ಅಂತಲೂ ಕೂಡ ನಿಮ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ಮಾಹಿತಿನೇ ಇಲ್ಲ ಸರ್. ಮಾಹಿತಿ ಇದ್ದಿದ್ರೆ ಏನಾದ್ರು ಒಂದು ಮಾಡೋಣ ಸರ್.
ಓಕೆ.
ಅವತ್ತೇ ಕಷ್ಟ ಬೀಳ್ತಿದ್ದೋ, ಅಷ್ಟೆಲ್ಲ ಖರ್ಚು ಮಾಡಿ ಇನ್ಸೂರೆನ್ಸ್ ಇದೆ ಅಂದಿದ್ರು ನಾವು ನಾಲ್ಕು ಸಾವಿರ ಮೂರು ಸಾವಿರಕ್ಕೆ ಏನು ಯೋಚನೆ ಮಾಡ್ದೇ ಕಟ್ತಾಯಿದ್ದೋ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಮಾಹಿತಿ ಗಮನಕ್ಕೆ ತಂದಿಲ್ವಲ್ಲ ಸರ್, ನಮ್ಗೆ ಗೊತ್ತಾಗಿರೋ ಮಾಹಿತಿನೇ ಇಲ್ವಲ್ಲ ಇನ್ಸೂರೆನ್ಸ್ ಕಂಪ್ನಿ ಇದೆ ಅಂತ.
ಎಸ್ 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 ಇದು ಮೈಸೂರು ಜಿಲ್ಲೆ ಜೈಪುರ ಹೋಬಳಿನಲ್ಲಿ ನಡೆದಂಥ ಘಟನೆ. ಏನಂತಂದರೆ ಸುಮಾರು ಐದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೀರಾ ಮಳೆ ಬರುತ್ತೆ. ಆವಾಗ ಸುಮಾರು ಆರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನಿಗೆ ಬಾಳೆಯನ್ನು ಹಾಕಿರ್ತಾರೆ. ಲೋನ್ ತಗೋತಾರೆ, karnataka ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತಗೊಳ್ತಾರೆ. ಲೋನ್ ತಗೋಬೇಕಾದ್ರೂ ಕೂಡ ಅವರು ಇನ್ಶೂರೆನ್ಸ್ನ ಕ್ಲೈಮ್ ಮಾಡ್ತೀವಿ ಅಂತ ಇವ್ರಿಗೆ ಯಾವುದು ಕೂಡ ಮಾಹಿತಿ ಇಲ್ಲ. ಅಂದರೆ ಬೆಳೆ ನಾಶ ಆದರೆ ನಿಮಗೆ ಹಣ ಕೊಡ್ತೀವಿ ಅನ್ನೋದು ಯಾವುದು ಕೂಡ ಮಾಹಿತಿ ಇಲ್ಲ. ಅಷ್ಟೇ ಅಲ್ಲ, karnataka ದಲ್ಲಿ ಕೂಡ ಬಜೆಟ್ ಕೂಡ ಹಣ ತೆಗೆದಿರ್ತಾರೆ, ಕೇಂದ್ರದಲ್ಲಿ ಕೂಡ ಬಜೆಟ್ ಹಣ ತೆಗೆದಿರ್ತಾರೆ. ಇನ್ಶೂರೆನ್ಸ್ ಕಂಪ್ನಿಯವರು ಒಂದು ಐದು ಕಂಪ್ನಿಯವರು ಪಾರ್ಟಿಸಿಪೇಟ್ ಮಾಡ್ತಾರೆ ಟೆಂಡರ್ನಲ್ಲಿ, ಅವ್ರಿಗೆ ಟೆಂಡರ್ ಹೋಗುತ್ತೆ. ಅದಾದ ನಂತರ ಆ ಟೆಂಡರ್ ಏನು ಇನ್ಶೂರೆನ್ಸ್ ಕಂಪ್ನಿಯವರು ಇದ್ದಾರೆ, ಅವ್ರು ಯಾವ ರೈತರು ಕೂಡ ಮಾಹಿತಿಯನ್ನು ಕೊಡಲ್ಲ. ಕೊಟ್ಟರೆ ಒಂದು ಎಂಟು ಹತ್ತು ಜನತೆ ಏನೋ ಒಂದು ಸಿಕ್ಕಿರ್ಬೋದು ಅಷ್ಟೇ. ಅದು ರೇಷಿಯೋ ವೈಸ್ ತೊಗೊಂಡ್ರೆ ಅದು ಯಾವುದೇ ರೈತರಿಗೆ ಮಾಹಿತಿ ಸಿಗ್ತಾ ಇಲ್ಲ, ಯಾವುದೇ ರೈತರಿಗೆ ಬೆಳೆಯ ಹಾನಿಯಾದಾಗ ರೈತರಿಗೆ ಹಣ ಬರ್ತಾ ಇಲ್ಲ. ಹಾಗಾದರೆ ಇನ್ಶೂರೆನ್ಸ್ ಕಂಪ್ನಿಯವರು ದಂಧೆ ಮಾಡ್ತಾ ಇದೀವ, ಲೂಟಿ ಮಾಡ್ತಾ ಇದೀವ, ಟೆಂಡರ್ನ ತಗೊಂಡು ಸ ನೂರಾರು ಕೋಟಿ ಸಾವಿರಾರು ಕೋಟಿ ಟೆಂಡರ್ನ ತಗೊಂಡು ಇಂಥ ರೈತರಿಗೆ ಒದಗಿಸ್ಕೊಡ್ತಾ ಇಲ್ಲ ಅಂತಂದಮೇಲೆ ಆ ಇನ್ಶೂರೆನ್ಸ್ ಕಂಪ್ನಿಯವರು ನಮಗೆ ಬೇಕಾ? ಒಂದು ಸಾಕಷ್ಟು ಮ್ಯಾನ್ ಪವರ್ ಇಟ್ಕೊಂಡಿಲ್ಲ, ನೀವು ಸಾವಿರಾರು ಕೋಟಿನ ಟೆಂಡರ್ ತಗೊಳ್ತೀರಿ, ಜನಗಳಿಗೆ ರೀಚ್ ಆಗ್ತಿಲ್ಲ ಅಂತಂದಮೇಲೆ ನಿಮ್ಮ ಬ್ರ್ಯಾಂಡ್ ಕಂಪ್ನಿ ಇಟ್ಕೊಂಡು ಏನು ಮಾಡಬೇಕು? ಆಗ ಇನ್ಶೂರೆನ್ಸ್ ಕಂಪನಿ ಇವ್ ಇವ್ರು ನೋಡಿ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದಾರೆ, ಕೇರೇ ಮಾಡಿಲ್ಲ. ಅವ್ರ ಮಗ ಯತೀಂದ್ರ ಅವ್ರ ಹತ್ರ ಹೋಗಿದ್ದಾರೆ, ನೋ, ಏನೂ ಕೇರ್ ಮಾಡಿಲ್ಲ. ಇಲ್ಲಿ ರಾಜಕೀಯ ಯಾವುದು ಬೇಡ, ಮೂರು ಪಕ್ಷದ ಯಾವ ರಾಜಕೀಯನೂ ಬೇಡ. ಇವರಿಗೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಯಾಕೆ ಇವರಿಗೆ ದುಡ್ಡು ಬಂದಿಲ್ಲ? ಆದರೆ ಅದಕ್ಕೆ ಮುಂಚೆ ಇವರಿಗೆ ಯಾಕೆ ಮಾಹಿತಿ ಕೊಟ್ಟಿಲ್ಲ ಇನ್ಶೂರೆನ್ಸ್ ಕಂಪ್ನಿಯವರು? ಗ್ರೌಂಡ್ ವರ್ಕ್ ಯಾಕೆ ಮಾಡಿಲ್ಲ? ಇವಾಗೆಲ್ಲ ಡಿಜಿಟಲೈಸು, ಯಾಕೆ ಕೂತ್ಕೊಂಡು ಯಾಕೆ ಕೆಲಸ ಮಾಡಿಲ್ಲ? ಟೆಂಡರ್ ತೊಗೊಳಕ್ಕೆ ಮುಗಿಬಿದ್ದು ಪಾರ್ಟಿಸಿಪೇಟ್ ಮಾಡ್ತೀರಿ, ಆದರೆ ಇವ್ರ ಬೆಳೆ ಹಾಳ ಹಾನಿ ಹಾನಿಯಾದಾಗ ಯಾರೂ ಬರಲ್ವಲ್ಲ ಯಾಕೆ? ಹಾಗಾದ್ರೆ ರೈತ ಏನು ಮಾಡಬೇಕಾಗಾದ್ರೆ? ಅವ್ರು ಹೇಳ್ತಾ ಇದ್ರು ನನಗೆ ಸಾವು ಒಂದೇ ಸರ್, ನಮಗೆ ಇವಾಗ ಇರೋದು ದಾರಿ ಅಂತ. ಹ್ಞೂ ನಮ್ಮ ಹಣ ಅಲ್ಲೇ ಇದೆ, ಇದು ಸಾರ್ವಜನಿಕರ ಹಣ ರೀ ಇದು. ಇಂಥವ್ರಿಗೆ ಕೊಡಬೇಕು ಅಂದರೆ ಬಜೆಟಲ್ಲಿ ಎತ್ತಿಡುವಂಥದ್ದು. ಆ ಯಾವ ಇನ್ಶೂರೆನ್ಸ್ ಕಂಪ್ನಿಯವರು ಕೂಡ ಮುಂದೆ ಬರ್ತಿಲ್ಲ. ಇವತ್ತು ಇನ್ಶೂರೆನ್ಸ್ ಕಂಪ್ನಿಯವರು ಕೋಟಿ ಕೋಟಿ ನೂರಾರು ಕೋಟಿ ಲಾಭ ಮಾಡ್ಕೊತಾ ಇದ್ದಾವೆ. ಇದೊಂದು ದಂಧೆ ಆಗಿ ಪರಿವರ್ತನೆ ಆಗ್ತಾ ಇದೆ.
ಈಗ ನಾನು ನೊಂದಿರೋಂಗೆ ಬೇರೆ ಜೀವಗಳು ನೋಯ್ಬಾರ್ದು ಅಂತ ರೈತರೇ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ಸರ್ಕಾರ ಆಗ್ಬೋದು, ಇನ್ಸೂರೆನ್ಸ್ ಕಂಪ್ನಿ ಆಗ್ಬೋದು, ಯಾವುದೂ ಸಹಕಾರ ನೀಡಿಲ್ಲ. ಏನಾದರೂ ನಿಮ್ಮ ಕಡೆಯಿಂದ ಆದರೆ ನಾವು ಜೀವನ ಉಳ್ಸ್ಕೊಳ್ಳೋಕೆ ಒಂದು ದಾರಿ ಮಾಡಿಕೊಡಿ ಅಂತ ಕೇಳ್ಕೊತೀನಿ ಸರ್ ಅಷ್ಟೇ.
ಎಸ್. ಹಾಗೆ ಏನು karnataka ದಲ್ಲಿ ಟೆಂಡರ್ ಮುಖಾಂತರ ಒಂದಿಷ್ಟು ಇನ್ಶೂರೆನ್ಸ್ ಕಂಪನಿಗಳು ಟೆಂಡರ್ನ ತೊಗೊಂಡಿವೆ. ರೈತರ ಬೆಳೆ ಹಾಳೆ ಹಾನಿ ಆದಾಗ ಅದಕ್ಕೆ ಇನ್ಶೂರೆನ್ಸ್ ಹಣ ಕೊಡ್ತೀವಿ ಅಂತ ಆ ಕಂಪ್ನಿಯವ್ರಿಗೆ ನಾನು ಎಚ್ಚರಿಸ್ತಾ ಇದ್ದೀನಿ, ಈ ದಂಧೆ ಮಾಡೋದನ್ನು ಬಿಟ್ಬಿಡಿ. ದೊಡ್ಡ ದೊಡ್ಡ ಕಂಪ್ನಿ, ಗೌರ್ಮೆಂಟ್ ಕಂಪ್ನಿಗಳೇ ಇದೆ ಇಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾವೆ, ಅದನ್ನು ಬಿಟ್ಬಿಡಿ. ಇವತ್ತು ರೈತರಿಗೆ ಬೇ ಸಿಗದೇ ಇರೋಂಥ ಇನ್ಶೂರೆನ್ಸ್ ಕಂಪನಿ ಇನ್ನೂ ಯಾಕೆ ಬೇಕು ನಮ್ಮ ರಾಜ್ಯದಲ್ಲಿ? ದೊಡ್ಡ ಇದನ್ನು ಕೃಷಿ ಮಂತ್ರಿಗಳು ಕೂಡ ನೋಡಬೇಕು. ಈ ಥರ ಅನೇಕ ರೈತರು ಕೂಡ ನಮ್ಮನ್ನ ರೀಚ್ ಆಗೋಕ್ಕಾಗದೆ ಒದ್ದಾಡಿದರೆ ಎಷ್ಟೋ ಜನ ರೈತರು ಸಾಲ ಮಾಡ್ಕೊಂಡು ಸಾಯಂಥ ಪರಿಸ್ಥಿತಿಗೆ ಬರ್ತಿದೆ. ಇಂಥ ಇನ್ಶೂರೆನ್ಸ್ ಕಂಪನಿಯವರು ಮನೆ ಮನೆಗೆ ಬಂದು ಅಥವಾ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಿಲ್ಲ ಅಂತಂದಮೇಲೆ ಏನು ದೊಡ್ಡ ದೊಡ್ಡ ಕಂಪ್ನಿ ಮಾಡಿಕೊಂಡು ಫ್ಯಾನ್ ಕಾರ್ಡೆ ಕೂತ್ಕೊಂಡು ನೀವೇನು ಸಾಧನೆ ಮಾಡ್ತಾ ಇದ್ರ, ಸಾವಿರಾರು ಕೋಟಿ ಸಂಪಾದನೆ ಮಾಡ್ತಾ ಇದ್ರ, ನಿಮ್ಮಂಥ ಇಂಥ ಇನ್ಶೂರೆನ್ಸ್ ಕಂಪ್ನಿಗಳನ್ನ ಬ್ಯಾನ್ ಮಾಡ್ಬೇಕು ಹೇಳಬೇಕು ಅಂದರೆ.
ಒಳ್ಳೆ ಔಟ್ಸೋರ್ಸ್ ಯಾರೋ ಕೊಡ್ತಾರೆ ಒಂದಷ್ಟು ಜನಕ್ಕೆ ರೈತರಿಗೆ ಒಳ್ಳೇದಾಗಲಿ ಅಂತ ಒಂದು ಅಲ್ಲಲ್ಲೇ ಹಳ್ಳಿ ಹಳ್ಳಿನಲ್ಲಿ ಒಂದಷ್ಟು ಜನ ಹುಡುಗನ ಎಂಪ್ಲಾಯ್ಮೆಂಟ್ಗೆ ಇಟ್ಟು ಇಂಥ ರೈತರಿಗೆ ಎಷ್ಟೆಷ್ಟು ಎಕರೆ ಜಮೀನಿದೆ, ಈ ಕ್ರಾಪ್ ಲೋನ್ ಯಾವುದು, ಯಾವ ಥರ ಲೋನ್ ತೊಗೊಳ್ಬೇಕು ಅಂತ ಮಾಹಿತಿ ಕೊಡೋಂಥ ಕೆಲಸ ಮಾಡ್ತಿದ್ದಾರೆ. ಅದು ಇಲ್ಲ, ಯಾವತ್ತೋ ಒಂದಿನ ಯಾವುದೋ ಒಂದು ಪೇಪರಲ್ಲಿ ಹಾಕ್ಬಿಡ್ತಾರೆ, ಮುಗೀತು. ಅಲ್ಲೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲ. ಕಾಲ್ ಸೆಂಟರ್ ನಂಬರ್ ಕೊಡ್ತಾರೆ, ಅಲ್ಲೂ ಕೂಡ ಆ ನಂಬರ್ ಕೂಡ ಸರಿಯಾಗಿ ಮಾಹಿತಿಗಳು ಸಿಗಲ್ಲ ಅವರಿಗೆ. ಬೆಳೆ ನಾಶ ಆಗಿ ಇವತ್ತು ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ದಾರೆ, ಸಾಯೋದೋ ಬದುಕೋದೋ, ಸಾಯೋದೋ ಬದುಕೋದೋ ಅಂತ. ಅಂತ ರೈತರು ಯಾರ್ಯಾರು ಮೋಸ ಹೋಗಿದ್ದಾರೆ ಅಂತ ಯಾರು ರೈತರಿದ್ದರೆ ನೇರವಾಗಿ ನಮಗೆ ಕಾಲ್ ಮಾಡಿ, ರೈಟ್ ನ್ಯೂಸ್ಗೆ ಕಾಲ್ ಮಾಡಿ. ಸೊ ನಿಮ್ಮೊಟ್ಟಿಗೆ ನಾವು ಕೂಡ ಇರ್ತೇವೆ.
ಏನು ಲೋನು ಒಂಬತ್ತು ಲ ಎಂಟು ಲಕ್ಷ ನನಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಸರ್, ಇಲ್ಲ ಅಂತ ಹೇಳಲ್ಲ. ನಾನು ಚೆನ್ನಾಗಾಗಿತ್ತು ಅಂದರೆ ಕಟ್ತಿದ್ದೆ ಸರ್. ನಾನು ಲೋನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರಲಿಲ್ಲ, ಒಂದು ರೂಪಾಯಿ ನಾನು ಬಿಟ್ಕೊಡಿ ಅಂತ ಕೇಳ್ತಿರ್ಲಿಲ್ಲ ಸರ್. ಈ ಥರ ಹಾನಿ ಆಗಿರೋದ್ರಿಂದ ನನಗೆ ಏನಾದರೂ ಒಂದು ಸೂಕ್ತವಾಗಿ ಪರಿಹಾರ ಕೊಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ ಸರ್ ನಿಮ್ಮನ್ನು.
ಎಷ್ಟು ವರ್ಷದ ಹಿಂದೆ ಲೋನ್ ತೊಗೊಂಡಿದ್ದು?
ಸರ್ ಈಗ ಒಂದು ಒಂಬತ್ತು ತಿಂಗಳಾಗಿದೆ ಸರ್.
ಒಂಬತ್ತು ತಿಂಗಳು ಸರ್.
ನಾಟಿ ಲೋನ್ ತೆಗೆದ ಅಮೌಂಟ್ನೇ ನಾಟಿ ಮಾಡಿರೋದು ಸರ್. ನಾನು ಅವತ್ತಿನ ದಿನ ಲೋನ್ ತಗೊಂಡು ಒಂದು ವಾರದಲ್ಲಿ ನಾಟಿ ಮಾಡಿಸಿದ್ದೀನಿ ಸರ್ ಬಾಳೆನ.
ಸರ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಒಂದೆರಡರ
ಎಂಟು ಲಕ್ಷ ಲೋನ್ ಮಾಡಿದ್ದೀನಿ ಸರ್. ನನ್ನ ಕೈಯಿಂದ ಆರು ಲಕ್ಷ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಸರ್. ಎಂಟು ಲಕ್ಷ ಲೋನ್ ಪಡೆದಿದ್ದೀನಿ, ಎಂಟು ಸಾವಿರ ಗಿಡ ಹಾಕಿದ್ದೀನಿ. ಎಂಟು ಸಾವಿರ ಗಿಡಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಬಂದಿದೆ ಸರ್. ಕೈನಿಂದ ನಾನು ನಾಲ್ಕು ಲಕ್ಷದಿಂದ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಲೋನ್ ಮೇಲೆ ತಗೊಂಡು ಕೈನಿಂದ ಕೈ ಸಾಲ ಮಾಡಿ ನಾನು ಬಡ್ಡಿ ಸಾಲ ಮಾಡಿ ಖರ್ಚು ಮಾಡಿದ್ದೀನಿ ಸರ್. ತುಂಬ ಬೆಳೆ ಬರ್ತದೆ, ನಾನು ನಾಳೆ ಸಾಲ ತೀರಿಸಿ ಸುಖವಾಗಿರ್ತೀನಿ ಅಂತ ಇಷ್ಟಪಟ್ಟೆ. ಆದರೆ ಇವತ್ತು ಹಿಂಗಾಗಿದೆ ಅನ್ನೋದನ್ನ ನಾನೇ ಯೋಚನೆ ಮಾಡೋ ಶಕ್ತಿಲಿ ಯಾವ ಕಡೆಗೂ ದಾರಿ ತೋರಿಸ್ತಾ ಇಲ್ಲ ಸರ್. ನನ್ನ ದಿಕ್ಕು ನೀವೇ ಪರಿಹಾರ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ
ಸರ್. ಬರ್ಡನ್ಪುರ ಗ್ರಾಮ, ಶಂಕರ್ ನಾಗಲಂಬಿಕೆ ಅವರ ಮಗ ದಯಾನಂದು, ನಾವು ಮೂರು ಜನ ಒಟ್ಟು ಫ್ಯಾಮಿಲಿ ಸರ್. ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಎಂಟು ಲಕ್ಷ ಲೋನ್ ತಗೊಂಡು ಎಂಟು ಎಕರೆ ಬಾಳೆ ಹಾಕಿದ್ದೆವು ಸರ್. ಅದು ನಿನ್ನೆ ಅಕಾಲಿಕ ಮಳೆ ಏಕಾಏಕಿ ಬಂದು ಸರ್. ನಿನ್ನೆ ನಾಲ್ಕೂವರಲ್ಲಿ ಚೆನ್ನಾಗಿತ್ತು, ಐದು ಐದುವರಲ್ಲಿ ಮಳೆ ಬಳೆ ಮನೇನ ಬರಗಂಟೆ ಎಲ್ಲ ಫುಲ್ ಮಲಗಿತ್ತು ಸರ್. ಬಾಳೆ ನೆಲಕ ಉರುಳಿದೆ ಸರ್. ಸರ್ಕಾರದಿಂದ ಯಾವ್ದಾರು ಸಹಾಯಧನ ಇದ್ದರೂ ಕೊಡಿ ಅಂದ್ಬಿಟ್ಟು ನಾವು ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿದ್ರು ಬರ್ಲಿಲ್ಲ ಸರ್, ನಮ್ಗೆ ಸ್ಪಂದಿಸಿಲ್ಲ ಸರ್ ಅಧಿಕಾರಿಗಳು ಸರ್. ನಾನು ಸುಮಾರು ಐದಾರು ವರ್ಷದಿಂದ ಬೆಳೀತಾ ಇದ್ದೀನಿ ಸರ್.
ಯಾಕೆ ತಗೋಬೇಕಾದ್ರೆ ಕ್ರಾಪ್ ಲೋನ್ ಅಂತ ಹೇಳಿಲ್ವಾ?
ಹ್ಞೂ ಸರ್, ಕ್ರಾಪ್ ಲೋನ್ ಅಂತ ಸರ್ ನಾನು ಮಾಡಿರೋದು.
ಈ ಬಾಳೆಲ್ಲ ನೆನ್ನೆ ಚೆನ್ನಾಗಿತ್ತು ಸರ್. ಐದು ಗಂಟೆ ಮೇಲೆ ಎಲ್ಲ ಆಗ ಮಳೆ ಬಂದು ಮುರಿದು ಬಿದ್ದೋಯ್ತು. ಎಂಟು ಎಕರೆ ಬ್ಯಾಂಕಲ್ಲಿ ಲೋನ್ ಮಾಡಿದ್ದು.
ನೀವು ತಗೋಬೇಕಾದ್ರೆ ನಿಮಗೆ ಯಾವ ಲೋನ್ ಅಂತ ಅವ್ರು ಹೇಳಿಲ್ವಾ ನಿಮಗೆ?
ಹಾಂ ಸರ್. ಸರ್ ಕ್ರಾಪ್ ಲೋನ್ ಅಂತ ನಾನೇ ಕೇಳಿದ್ದೀನಿ ಸರ್. ಕ್ರಾಪ್ ಲೋನ್ ಅಂತ ಬಾಳೆ ಅಂತ ನನ್ನ ನಾನು ಹೇಳಿರೋದು ಸರ್.
ಬಾಳೆ ಅಂತಲೇ
ಹಾಂ,
ಹಾಂ, ಮಾರ್ಟ್ಗೇಜ್ ಮಾಡಿಸಿರೋದೆಲ್ಲ ಬಾಳೆ ಅಂತ ನಾನು ಸರ್.
ಮಾರ್ಕೇಜ್ ಮಾಡಿಸಿರೋದು
ಕ್ರಾಪ್ ಲೋನ್ ಅದು ಏನು ಗೊತ್ತಿಲ್ಲ ಸರ್.
ಮತ್ತೆ ಯಾಕೆ ಕೊಡಲ್ಲ ಅಂತಾರೆ?
ಅವರು ಬೆಳಗ್ಗೆ ಹಂಗಂತ ಅಂದರು ಸರ್. ನಾನು ಕೇಳಿ ಕಾಲ್ ಮಾಡಿದೆ ಸರ್, ಬಂದು ನೋಡ್ತೀನಿ ಬ್ಯಾಂಕಲ್ಲಿ ನೋಡ್ತೀನಿ ಅಂತ ಅಂದರು ಸರ್.
ಹ್ಞೂ
ಹನ್ನೊಂದು ಗಂಟೆ ಕಾಲ್ ಮಾಡೋ ಹೊತ್ತಿಗೆ ನಿಮಗೆ ಬರಲ್ಲ ಅದು, ಮಾಮೂಲಿ ಕಮರ್ಷಿಯಲ್ ಲೋನ್ ಇದ್ರೆ ಮಾತ್ರ ನಿಮಗೆ ಬರೋದು, ಬೆಳೆ ನಾವು ಬೆಳೆಗಾರರು ಕೊಡಲ್ಲ ಇದು,
ಹ್ಞೂ ಹ್ಞೂ
ಬನಾನ
ಬನಾನಾ ಇದು ಅಂತ ಹೇಳಿದ್ರು ಸರ್.
ಅದೇ ಯಾವ ಬ್ಯಾಂಕಲ್ಲಿ ತೊಗೊಂಡಿದ್ದು?
ಕಾವೇರಿ ಗ್ರಾಮೀಣ ಬ್ಯಾಂಕ್ ಸರ್.
ಜೈಪುರ.
ಇದು wrightnews.